ಸಂಘ-ಸಂಸ್ಥೆಗಳು ಸಮಾಜದ ಹಿತಕ್ಕನುಗುಣವಾಗಿ ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಂಡು ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸಬೇಕೆಂದು ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಆರ್.ಕೆ. ಅಂಬಿಗ ಕರೆ ನೀಡಿದರು.
ಕುಮಟಾ ತಾಲೂಕಿನ ಮಾಸೂರು ಕಲಬಾವಿಯಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಶ್ರೀ ಗಂಗಾಮಾತಾ ಯುವ ಬಳಗಕ್ಕೆ ಚಾಲನೆ ನೀಡಿದ ದಿವಗಿಯ ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್.ಕೆ. ಅಂಬಿಗ ಮಾತನಾಡಿದರು. ಯಾವುದೇ ಸೇವಾ ಕಾರ್ಯ ಇಲ್ಲವೇ ಹೋರಾಟ ಮಾಡುವಾಗ ಬೇಕು ಬೇಡವಾದ ಮಾತುಗಳು ಬರುವುದುಂಟು. ಸ್ತುತಿ ನಿಂದನೆಯನ್ನ ಸಮಾನವಾಗಿ ಸ್ವೀಕರಿಸಿ ಸಹನಶೀಲ ವ್ಯಕ್ತಿತ್ವವನ್ನ ಬೆಳೆಸಿಕೊಂಡು ಕಾರ್ಯ ಪ್ರವೃತ್ತರಾಗಿ ಮುನ್ನುಗ್ಗುತ್ತಿರಬೇಕು. ಪ್ರಾಮಾಣಿಕ ನಿಸ್ವಾರ್ಥ ಸೇವೆಗೆ ಪರಮಾತ್ಮನೇ ಸಾಥ್ ನೀಡುತ್ತಾನೆ ಎಂದು ಕಿವಿ ಮಾತು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ನಿಜಶರಣ ಅಂಬಿಗರ ಚೌಡಯ್ಯನವರ ಚಿಂತನಾ ಸಹಕಾರ ವೇದಿಕೆಯ ಪದಾಧಿಕಾರಿ ಪ್ರಭಾಕರ ಹೆಗಡೇಕರ್ ವಹಿಸಿ ಮಾತನಾಡಿದರು. ದಿವಗಿಯ ಶ್ರೀ ಭಗವದ್ಗೀತಾ ಪಾಠಶಾಲೆಯ ಸಂಚಾಲಕಿ ಎಆರ್ ಭಾರತಿ ನಿಜಶರಣ ಅಂಬಿಗರ ಚೌಡಯ್ಯನವರ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಆರ್.ಕೆ. ಅಂಬಿಗ ಹಾಗೂ ಸಂಚಾಲಕಿ ಪ್ರವಚನಕಾರ್ತಿ ಎಆರ್ ಭಾರತಿ ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ಮುಕ್ತಾ ಗಣಪತಿ ಅಂಬಿಗ ಹಾಗೂ ಶಶಾಂಕ ರಾಮಗೌಡ ಅವರನ್ನು ಪುರಸ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಕೀಲರಾದ ವಿನಾಯಕ ಪಟಗಾರ್, ಮಾಸೂರು ಅಂಬಿಗ ಸಮಾಜದ ಯಜಮಾನ ರಾಮ ಪಿ ಅಂಬಿಗ, ಲುಕ್ಕೇರಿ ಅಂಬಿಗ ಸಮಾಜದ ಯಜಮಾನ ಗಂಗಾಧರ ಅಂಬಿಗ, ಕೆಆರ್ಎಸ್ ಪಕ್ಷ ಕುಮಟಾ ಉಪಾಧ್ಯಕ್ಷರಾದ ವೆಂಕಟೇಶ್ ಕೋಡಿಯಾ, ಉದ್ಯಮಿ ವಾಮನ್ ಪಟಗಾರ್, ರಮೇಶ್ ಎಚ್ ನಾಯ್ಕ್, ಕಲಬಾವಿಯ ಚೌಡೇಶ್ವರಿ ಯುವಕ ಸಮಿತಿಯ ಅಧ್ಯಕ್ಷ ಪಾಂಡುರಂಗ ಕೆ ಅಂಬಿಗ ಇದ್ದರು. ರಶ್ಮಿ ಸಂಗಡಿಗರು ಪ್ರಾರ್ಥಿಸಿದರು. ಗಂಗಾ ಮಾತಾ ಯುವಕ ಬಳಗದ ಅಧ್ಯಕ್ಷ ಗುರುರಾಮ ಅಂಬಿಗ ಸ್ವಾಗತಿಸಿದರು. ಮನೋಜ್ ಅಂಬಿಗ ಲುಕ್ಕೇರಿ ನಿರೂಪಿಸಿ ವಂದಿಸಿದರು. Canara plus news, Kumta.